ಹೆದರಬೇಡ್ರಿ, ಏನಾಗೋದಿಲ್ಲ, ಅಷ್ಟೆಲ್ಲ ಜಾರೋದಿಲ್ಲ. ಆಗಿನ ಕಾಲದಲ್ಲಿ ರಾಜ ರಾಣಿಯರು ಈ ಬಾವಿಯನ್ನು ಕೋಟೆಯ ಮಧ್ಯಭಾಗದಲ್ಲಿ ತೋಡಿಸಿರ್ತಾರೆ. ಈ ಬಾವಿ ಸೈನಿಕರಿಗಾಗಿ ಬಳಸ್ತಾ ಇತ್ತು ಅನ್ನುವಂಥದ್ರ ಜೊತೆಗೆ ಇದನ್ನ ಮುಚ್ಚಿಡಲಾಗಿತ್ತು, ಯಾರಿಗೂ ಕಾಣಬಾರ್ದು. ಒಂದು ಕೇಸು ಒಂದು ವೇಳೆ ಏನಾದರೂ ವೈರಿಗಳು ಬಂದರು, ಓಪನ್ ವೆಲ್ ಇದೆಯಪ್ಪ, ಇದಕ್ಕೆ ವಿಷ ಹಾಕ್ಬಿಡೋಣ, ಸೈನಿಕರನ್ನು ಸುಲಭವಾಗಿ ಸೋಲಿಸ್ಬೋದು ಅನ್ನುವಂತಹದ್ದು ಸಹ ಇರ್ತಾ ಇತ್ತು ಇರ್ತಾ ಇತ್ತು. ಮೊದಲು ಇದನ್ನ ಮುಚ್ಚುತ್ತಾ ಇದ್ರು. ಆ್ಯಕ್ಚುಲಿ ಇದರ ಮೂಲ ಹೆಸರು ಒಡ್ಡಿ ಕೋಟೆ ಅಂತ.
ಒಡ್ಡಿ ಕೋಟೆ ಏನ್ ಕಾರಣ?
ಒಡ್ಡಿ ಕೋಟೆ. ಆ ಅದು ಆನಂತರನೂ ಇದಕ್ಕೆ ಇನ್ನೂ ಒಂದು ಹೆಸರಿತ್ತು, ಗೋವರ್ಧನಗಿರಿ ಒಡ್ಡಿ ಅಂತಲೇ ಇತ್ತು ಇದಕ್ಕೆ. ಇಲ್ಲಿ ಮನೆಗಳು ಅಥವಾ ಕೋಟೆ ಒಳಗಡೆ ಇರತಕ್ಕಂತಹ ವಾಸಸ್ಥಳಗಳು ನಮ್ಮಲ್ಲಿ ಕುಂಬಾರಿಕೆ ಹಂಚು ಅಂತ ಕರಿತೇವೆ, ಓಡ್ಲ ಹಂಚು ಅಂತ ಕರೀತಾರೆ ಗೊತ್ತಾ? ಸಾಮಾನ್ಯವಾಗಿ ಬಯಲು ಸೀಮೆಯಲ್ಲಿ ಬರುತ್ತೆ.
ಹೋಡ್ಲಂಚು ಅಂದ್ರೆ ಈ ತರ ರೌಂಡ್ ಶೇಪಲ್ಲಿ ಇರುತ್ತಲ್ಲ.
ತೋರಿಸ್ತೇನೆ ನಾನು. ಹಾ, ಹೀಗಿರುವಂತಹ ಹಂಚು.
ಹಾ,
ಹೌದು, ಇದು ಕೋಟೆಯ ಒಳಗಡೆನೆ ಇದು. ಇನ್ನೊಂದು ಈಗ ಏನಾಗತ್ತೆ ಅಂದರೆ, ಬಹುಶಃ ನನ್ನ ಅನಿಸಿಕೆ ಮೂರು ಸುತ್ತಿನ ಕೋಟೆ ಇದು.
ಎಷ್ಟು ಸುತ್ತಿನ ಕೋಟೆ ಆಗಿತ್ತು ಹಾಗಾದ್ರೆ? ಓ, ಇನ್ನೊಂದ್ ಸುತ್ತ ನೋಡ್ಬೋದಾ?
ಇನ್ನೊಂದು ಸುತ್ತು ನೋಡ್ಬೋದು.
ಕಲ್ ಕಲ್ಲಿದಂಗಿದೆಯಲ್ಲ.
<laughs> ತುಂಬ ಸ್ಟ್ರಾಂಗ್ ಇದೆ ಅದು, ತುಂಬ ಸ್ಟ್ರಾಂಗ್ ಇದೆ.
ಒಬ್ಬ
ಇವೆಲ್ಲ ಹೊಸ ಇಟ್ಟಿಗೆ, ನೀವು ಆರಾಮ್ ಎತ್ತಿಡಬಹುದು, ಅದನ್ನ ಎತ್ತಲಿಕ್ಕಾಗಲ್ಲ ಅದು ತುಂಬ.
ಆಗಲ್ಲ ಸರ್, ಆಗ್ತಾ ಇಲ್ಲ ನೋಡ್.
ಇದರ ಕೆಳಭಾಗದಲ್ಲಿ ಆ ಗುಡ್ಡಗಾಡಿನ ಪ್ರತಿ ಪ್ರತಿ ಒಂದೊಂದು ಕಟ್ಟೆಯ ಸೊ ಮಧ್ಯನೂ ಒಂದೊಂದು ಕಲ್ಲನ್ನು ನಾವು ನೋಡ್ಬೋದು.
ಈ ನಾಗಕಲ್ಲುಗಳನ್ನ
ಹೆಚ್ಚು ನಾಗರ ಕಲ್ಲುಗಳು, ವಿಶೇಷ ವಿಶೇಷವಾಗಿರ್ತಕ್ಕಂಥ ನಾಗರ ಕಲ್ಲುಗಳು. ಇದು ನೋಡಿ, ಇದು ಸಂಸಾರ ನಾಗ ಇದು.
ಸರ್, ಇವಾಗ ನಾವು ಹೋಗ್ತಿದ್ದೀವಲ್ಲ, ಯಾವ ಪ್ಲೇಸ್ ಇದು?
ಮೇಡಮ್, ಈಗ ನಾವು ಬಂದೇ ಇರ್ತಕ್ಕಂಥದ್ದು, ಹೋಗ್ತಾ ಇರ್ತಕ್ಕಂಥದ್ದು ಹೊಗೆ ಒಡ್ಡಿ ಅನ್ನೋದು.
ಯಾವ ತಾಲೂಕಿಗೆ ಬರುತ್ತೆ ಇದು?
ಇದು ಸಾಗರ ತಾಲೂಕು, ಭಟ್ಕಳ ಮತ್ತು ಸಾಗರ ತಾಲೂಕಿನ ಬಾರ್ಡ್ರಲ್ಲಿ ಇದೆ ಇದು. ಇದು ಶರಾವತಿ ಕಣಿವೆ ಅಭಯಾರಣ್ಯಕ್ಕೆ ಸಂಬಂಧಪಡುತ್ತೆ. ಇದು ಈ ಭಾಗ ನನ್ನ ಹಿಂಭಾಗದಲ್ಲಿ ಇರ್ತಕ್ಕಂತಹದ್ದೆಲ್ಲ ಊರು, ಈ ಊರಿನ ಕೊನೆಯ ಭಾಗ ಇದು. ಸೊ ಈಗ ನಾವು ನಿಂತಿರುವಂಥದ್ದು ಹೊಗೆ ಒಡ್ಡಿಯ ಕೋಟೆಯ ತಟದಲ್ಲಿ ಇದ್ದೇವೆ.
ಹಾ, ಇಲ್ಲಿ ಒಂದು ಕೋಟೆ ಇತ್ತಾ?
ಇದು ಕೋಟೆ, ಇವೆಲ್ಲ ಕೋಟೆಯ ಅವಶೇಷಗಳು. ಕೋಟೆ ಅಳಿದುಳಿದ ಭಾಗವನ್ನು ನಾನು ನಿಮಗೆ ತೋರಿಸ್ತೇನೆ ಈಗ.
ಇಲ್ಲಿ ನೋಡ್ತಾ ಇದೀವಲ್ಲ, ಇದು ಕೋಟೆನಾ ಸರ್?
ಇದು ಕೋಟೆಯ ಭಾಗ ಇದು. ಇದು ಸಹ ಇದು ರಾಣಿ ಚೆನ್ನಭೈರಾದೇವಿಯ ಕಾಲಘಟ್ಟದಲ್ಲಿ ಬರುತ್ತೆ.
ಯಾರ ಕಾಲಘಟ್ಟದ್ದು ಸರ್?
ಅದಕ್ಕೂ ಹಿಂದೆನೂ ಸಹ ಇತ್ತು. ಅದಕ್ಕೂ ಹಿಂದೆ ಅಂತಂದ್ರೆ ಸಾವಿರದ ನಾಲ್ಕುನೂರ ನಲವತ್ತ ಎಂಟರಲ್ಲಿ ಇಲ್ಲೊಂದು ಶಾಸನ ಬರುತ್ತೆ. ಆಮೇಲೆ ನಿಮ್ಗೆ ಆ ಶಾಸನವನ್ನು ತೋರಿಸ್ತೀನಿ. ಆವಾಗಲೂ ಸಹ ಕೋಟೆ ಇತ್ತು. ಆದರೆ ಇದು ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿರುವುದು ಅಂತಂದ್ರೆ ರಾಣಿ ಚೆನ್ನಭೈರಾದೇವಿಯ ಕಾಲಘಟ್ಟದಲ್ಲಿ.
ಅಲ್ಲ, ಇದು ಎಂಡ್ ಆಗುತ್ತಾ ಊರು? ಅಲ್ಲಿಂದ ಮುಂದಕ್ಕೆ ಏನು?
ಇಲ್ಲಿಗೆ ಎಂಡ್ ಇದು. ಈ ಊರಿಂದ ಇಲ್ಲಿಂದ ಇಲ್ಲಿಗೆ ಈ ಊರು ಎಂಡ್ ಆಗತ್ತೆ. ಇಲ್ಲಿಂದ ಕೆಳಗಡೆ ಸಹ ಒಂದು ಬಸವನ ಬಾಯಿ ಅಂತ ಇದೆ, ಅಲ್ಲೊಂದು ಕಲ್ಲಿನ ಮರಿಗೆ ಇದೆ ಸುಮಾರು ಉದ್ದದು. ಆನಂತರ ಅಲ್ಲಿಂದ ಅದು ಸಂಗೀತಪುರ ಅಂದ್ರೆ ಹಾಡುವಳ್ಳಿ ಭಟ್ಕಳಕ್ಕೆ ಸೇರುತ್ತೆ. ಅದು ಹತ್ರ ಇದೆ.
ಓ ಹೌದಾ, ಅಷ್ಟತ್ರ ಇದೆಯಾ ನಮ್ಗೆ?
ಇಲ್ಲಿಂದ ಹಾಡುವಳ್ಳಿ ಕೇವಲ ಐದು ಕಿಲೋಮೀಟರ್, ಐದು ಕಿಲೋಮೀಟರ್.
ಓ, ನಡ್ಕೊಂಡೋದ್ರೆ ಹತ್ತರ ಆಗುತ್ತೆ.
ಚೆನ್ನಭೈರಾದೇವಿಯ ಕುರುಹುಗಳನ್ನು ಹುಡುಕ್ತಾ ನಾವಿಲ್ಲಿಗೆ ಬಂದಿದ್ದೀವಿ.
ಚೆನ್ನಭೈರಾದೇವಿ ಕಾಳುಮೆಣಸಿನ ರಾಣಿ ಅಂತಂದು ಹೇಳಿ ಗೇರುಸೊಪ್ಪದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಈ ರಾಣಿಗೆ ಸಂಬಂಧಪಟ್ಟಿರುವಂತಹ ಕೋಟೆ ಇದು ಹೊಗೆವಡ್ಡಿ ಕೋಟೆ ಅಂತಂದು. ಈ ಕೋಟೆಯ ವಿಶೇಷತೆ ಹಾಗೂ ಇಲ್ಲಿ ಏನಾದರೂ ಯುದ್ಧ ಘಟನೆಗಳು ನಡೆದಿದ್ವೋ ಅಥವಾ ಇತರ ಘಟನಾವಳಿಗಳೇನಾದರೂ ನಡೆದಿದ್ವೋ ಅನ್ನುವಂಥದ್ದನ್ನು ನಿಮ್ಗೆ ಹಂತ ಹಂತವಾಗಿ ನಿಮ್ಗೆ ಹೇಳ್ತೇನೆ.
ಬನ್ನಿ ವೀಕ್ಷಕರೇ, ಎಲ್ರಿಗೂ ಕೂಡ ಗೇರುಸೊಪ್ಪ ಸಾಮ್ರಾಜ್ಯದ ಸಾಮ್ರಾಜ್ಞಿ ರಾಣಿ ಚೆನ್ನಭೈರಾದೇವಿ ಇತಿಹಾಸಕ್ಕೆ ಸ್ವಾಗತ. ಕುರುಹುಗಳನ್ನ ಹೊಡ್ಕೊಂಡು ಹೊರಟಿದ್ದೀವಿ. ಎಂದಿನಂತೆ ನಿಮ್ಮ ಬೆಂಬಲ ಸದಾ ಇರಲಿ. ಬನ್ನಿ ಸರ್, ಹೋಗೋಣ. ಸುಡೋ ಬಿಸಿಲು, ಬೇಸಿಗೆ ಬೆವರು, ಡ್ಯಾಂಡ್ರಫ್ನಿಂದ ನಿಮ್ಮ ಹೇರ್ನ ಡ್ಯಾಮೇಜ್ ಮಾಡ್ತಿದ್ಯಾ? ಹಾಗಿದ್ರೆ ಬಳಸಿ ನೂರ ಎಂಟು ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂತಹ Neelambari herbal hair oil. Hair ಕೂಡ ಸ್ಟ್ರಾಂಗ್ ಆಗಿರುತ್ತೆ, ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ಹೇರ್ ಸ್ಟ್ರೆಂತ್ ಅಂಡ್ ಸ್ಟ್ರಾಂಗ್ ಆಗಿರುತ್ತೆ. ಫೇಕ್ ಅಂಡ್ ಕೆಮಿಕಲ್ ಹೇರ್ ಆಯಿಲ್ನ ಬಳಸಬೇಡಿ. ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಸರ್, ಕೋಟೆ ಇಲ್ಲ ಅಪೋಸಿಟ್ ಸೈಡ್ ನೋಡಿದರೆ ಹೊಗೆವಡ್ಡಿ ಕೋಟೆ ಶ್ರೀ ವೀರಾಂಜನೇಯ ದೇವಸ್ಥಾನ ಅಂತ. ಓ, ಹೆಸರಲ್ಲೇ ಕೋಟೆ ಇದೆ.
ಹೌದು, ಇಲ್ಲಿ ಏನಾಗತ್ತೆ ಅಂತಂದ್ರೆ ವಿಜಯನಗರದ ಸಾಮ್ರಾಜ್ಯದಲ್ಲಿ ಅಥವಾ ಅವರ ಅಧೀನದಲ್ಲಿ ಬರ್ತಕ್ಕಂತಹ ಸಾಮ್ರಾಟರುಗಳಲ್ಲಿ ಕೋಟೆ ಎಲ್ಲಿ ಕಟ್ಟುತ್ತಾರಲ್ವಾ, ಅಲ್ಲಿ ಆ ಕೋಟೆಯ ಹೊರಭಾಗದಲ್ಲಿ ಒಂದು ಆಂಜನೇಯನ ವಿಗ್ರಹ ಇದ್ದೇ ಇರುತ್ತೆ. ಅದು ಮೊದಲಿಂದನೂ ಅದು ರೂಢಿಗತವಾಗಿ ಬಂದಿದೆ. ಅದು ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ಯಾವುದೇ ಸಾಮ್ರಾಜ್ಯ ಬರಲಿ, ಈಗ ಕೆಳದಿಯವರು ಬರ್ತಾರೆ, ಆನಂತರ ಮಂಗಳೂರಿನಲ್ಲಿ ಮೂವತ್ತಾರು ಮನೆತನಗಳು ಬರ್ತವೆ, ಹಾಗೆ ಇಲ್ಲಿ ನಮ್ಮ ಗೇರುಸೊಪ್ಪ ಸಾಳುವ ಮನೆತನ ಬರುತ್ತೆ. ಇವರ ಎಲ್ಲ ಕೋಟೆಗಳಲ್ಲಿಯೂ ಕೋಟೆಯ ಹೊರಭಾಗದಲ್ಲಿ ಆಂಜನೇಯ ಇದ್ದೇ ಇರ್ತಾರೆ. ಹಾಗೆ ಇದು ಕೋಟೆ ಆಂಜನೇಯವಾಗಿ ಇಲ್ಲಿದ್ದಿರ್ತಕ್ಕಂಥದ್ದು. ನಾನು ಇಲ್ಲಿಗೆ ಬರ್ತಾ ಹೆಚ್ಚು ಕಡಿಮೆ ಹದಿನಾರನೇ ವಯಸ್ಸಿನಲ್ಲಿ ಬಂದಿದ್ದೇನೆ. ಸುಮಾರು ಹೆಚ್ಚು ಕಡಿಮೆ ಇಪ್ಪತ್ತೆಂಟು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಇದು ಒಂದು ಸಾಮಾನ್ಯ ಕಲ್ಲಿನ ಇದರಲ್ಲಿತ್ತು, ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ಸಹ ಗೇರುಸೊಪ್ಪ ಅರಸರ ಕಾಲದ್ದೇ ಇದು.
ಓಕೆ. ಓ ನೋಡಿ ಸರ್, ಅವಾಗಿನ ಕಾಲದ್ದು ಜಂಬಿಟ್ಟಿಗೆ, ನೀವು ಹೇಳ್ದಂಗೆ ಎಲ್ಲ ಮಾದರಿದು ಜಂಬಿಟ್ಟಿಗೆನೆ.
ಹೌದು ಹೌದು ಹೌದು. ಇಲ್ಲಿ ಇನ್ನೂ ಒಂದೇನಪ್ಪ ಅಂತಂದ್ರೆ, ಇದು ಹೊಗೆ, ಇದು ಸಂಗೀತಪುರಕ್ಕೆ ಹೋಗುವಂತಹ ದಾರಿ ಇದು. ಇದು ಸಹ ಡಂಪಿಂಗ್ ಯಾರ್ಡು ನೋಡ್ರಿ, ನಿಮ್ಗೆ ಸ್ಪಷ್ಟವಾಗಿ ನೀವು ನೋಡಬಹುದು. ಇಲ್ಲೊಂದಿದೆ, ಇಲ್ಲೊಂದಿದೆ ಕಟ್ಟೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇವೆಲ್ಲವೂ ಸಹ ಡಂಪಿಂಗ್ ಯಾರ್ಡು. ಅಂದ್ರೆ ಹೇರೆತ್ತುಗಳಿಗೆ ತುಂಬುವಂತಹ, ಲೋಡ್ ಮಾಡುವಂತಹ ಜಾಗ ಇವು.
ಓಕೆ, ಇದ್ರ ಮೇಲೆ ಇಟ್ಕೊಂಡು ಸ್ಪಷ್ಟವಾಗಿ ಇಲ್ಲಿ ಅಲ್ಲಿ ನೋಡ್ಬೋದು ನಾವು.
ಹೌದು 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 ಹೌದು, ಸ್ಪಷ್ಟವಾಗಿ ನೋಡ್ಬೋದು ನೀವು ಇದ್ದಕ್ಕೂ.
ಓಕೆ, ಇವಾಗ ಹೋಗ್ತಾ ಇದೀವಲ್ಲ ಕೋಟೆ,
ಇದೇ ಕೋಟೆಗೆ ಎಂಟ್ರೆನ್ಸ್. ಇದು ಕೋಟೆಯ ಗೋಡೆ ಇದು ನೋಡ್ರಿ. ಐದುನೂರು ಆರುನೂರು ವರ್ಷಗಳ ಹಿಂದಿನ ಕೋಟೆಯ ದುಸ್ಥಿತಿ ಇವತ್ತು ಈ ಹಂತಕ್ಕೆ ಬಂದಿದೆ. ಇದು ಕೋಟೆಯ ಕಂದಕ ಇದು.
ಇಲ್ಲಿ ನೋಡ್ತಾ ಇದೀವಲ್ಲ,
ಇದು ನೋಡ್ತಾ ಇರ್ತಕ್ಕಂತಹದ್ದು ಕಂದಕ.
ಅವಾಗ ನೀರು ಹರಿತಾ ಇತ್ತು, ಇವಾಗ ನೀರಿಲ್ಲ.
ಆವಾಗ ನೀರು ಹರಿತಾ ಇತ್ತು.
ಓ, ಏನ್ ಸಖತ್ತಾಗಿದೆ ಸರ್ ಕಂದಕ.
ಈ ಕೋಟೆಗೆ ಏನ್ ಹೆಸರು? ಹೊಗೆವಡ್ಡಿ ಕೋಟೆ,
ಇದು ಹೊಗೆ ಒಡ್ಡಿ ಕೋಟೆ ಅಂತ ಹೇಳಿ. ಆ್ಯಕ್ಚುಲಿ ಇದರ ಮೂಲ ಹೆಸರು ಒಡ್ಡಿ ಕೋಟೆ ಅಂತ.
ಒಡ್ಡಿ ಕೋಟೆ.
ಒಡ್ಡಿ ಕೋಟೆ.
ಏನ್ ಕಾರಣ?
ಅದು ಆನಂತರನೂ ಇದಕ್ಕೆ ಇನ್ನೂ ಒಂದು ಹೆಸರಿತ್ತು, ಗೋವರ್ಧನಗಿರಿ ಒಡ್ಡಿ ಅಂತಲೇ ಇತ್ತು ಇದಕ್ಕೆ. ಈಗ ನಾವು ಕಾನೂರು ಕೋಟೆಯನ್ನು ಗೋವರ್ಧನಗಿರಿ ಕೋಟೆ ಅಂತ ಕರಿತೇವೆ. ಆ ಒಂದು ಸಾಲಿನಲ್ಲಿಯೇ ಇದು ಬರೋದ್ರಿಂದ ಯಾವ ಕೋಟೆ? ಗೋವರ್ಧನಗಿರಿ ಒಡ್ಡಿ ಕೋಟೆ. ಒಡ್ಡಿ ಅಂತಂದರೆ ಏನು? ಸಾಮಾನ್ಯವಾಗಿ ಹಸುಗಳನ್ನು ಕುದುರೆಗಳನ್ನು ಕೂಡುವಂತಹ ಜಾಗಕ್ಕೆ, ಅಂದರೆ ಕಟ್ಟುವ ಜಾಗ ಅಲ್ಲ, ಕೂಡುವಂಥ, ಎಲ್ಲವುಗಳನ್ನು ಒಟ್ಟಾಗಿ ಅವುಗಳಿಗೆ ಕೊರಳಿಗೆ ಕಣ್ಣಿ ಹಾಕದೆ ಕೂಡುವಂತಹ ಜಾಗಕ್ಕೆ ಒಡ್ಡಿ ಅಂತ ಹೇಳಿ ಕರಿತೀವಿ. ಅದು ನಮ್ಮಲ್ಲಿ ಬೆಳೆದು ಬೆಳೆದು ಬಂದಿರತಕ್ಕಂತಹ ಸಂಪ್ರದಾಯ.
ಹೌದು,
ಹಾಗಾಗಿ ಇಲ್ಲಿ ಯಥೇಚ್ಛವಾಗಿ ದನಕರುಗಳು, ಇಲ್ಲಿ ನೀವು ಸುತ್ತ ನೋಡ್ಬೋದು, ಸಾವಿರಾರು ಎಕರೆ ಹುಲ್ಲುಗಾವಲುಗಳಿದೆ. ಅಲ್ಲಿ ಯಥೇಚ್ಛವಾಗಿ ದನದ ಸಂಪತ್ತು ಆವಾಗ ತುಂಬ ಹೆಚ್ಚಿತ್ತು. ಹಾಗಾಗಿ ದನಗಳನ್ನು ಇಲ್ಲಿ ತಂದು ಬಿಡ್ತಾ ಇದ್ರು ಮೇವಿಗಾಗಿ. ಇತ್ತೀಚಿನವರೆಗೂ ಪ್ರಕ್ರಿಯೆ ಇತ್ತು, ಈಗ ಎರಡು ಸಾವಿರದ ಹದಿನೈದರವರೆಗೂ ಪ್ರಕ್ರಿಯೆ ಇತ್ತು. ಘಟ್ಟದ ಕೆಳಗಿನ ಭಾಗ ಹೊನ್ನಾವರ ಅಥವಾ ಭಟ್ಕಳ, ಕುಂದಾಪುರದ ಕಡೆಯವರು ದನ ಕರುಗಳನ್ನು ಮಳೆಗಾಲದಲ್ಲಿ ಅವರು ಬೇಸಾಯ ಆದ ಬಳಿಕ ಇಲ್ಲಿ ತಂದು ಬಂದು ಬಿಟ್ಟು ಹೋಗ್ಬಿಡೋರು, ಯಾರ್ದಾರು ಒಂದು ಮನೆಯಲ್ಲಿ ವಹಿಸಿ. ಅವು ಇಲ್ಲೇ ಮೇಂತ್ಕೊಂಡು ಇಲ್ಲೇ ಇರೋ, ಅವಕ್ಕೆ ಏನು ಹಾಕಬೇಕಾಗಿದೆ ತಿಂಗಳಾಗಟ್ಲೆ ಅವ್ರಿಗೆ ಇನ್ನು ಯಾವಾಗ ಬೇಕು ಅನ್ಸುತ್ತೋ ಆವಾಗ ಬಂದು ಹೊಡ್ಕೊಂಡು ಹೋಗೋರು.
ತಿಂಗ್ಳಾನ್ಗಟ್ಲೆ.
ಅಂದರೆ ಆಲ್ಮೋಸ್ಟ್ ಆಲ್ ಡಿಸೆಂಬರಿಗೆ ತಗೊಂಡು ಹೋಗೋರು. ಹಾಗಾಗಿ ಆ ಪ್ರಕ್ರಿಯೆ ಭಾಳ ಹಿಂದಿನಿಂದ ಇತ್ತು. ಅವುಗಳನ್ನೆಲ್ಲ ಒಟ್ಟಾಗಿ ಕೂಡ್ತಾ ಇರೋದ್ರಿಂದ ಇದನ್ನು ಒಡ್ಡಿ ಅಂತ ಹೇಳಿ ಕರೆದ್ರು. ಗೋವರ್ಧನಗಿರಿಯ ಕೋಟೆಯ ಸಾಲಿನಲ್ಲಿ ಬಂದಿರೋದ್ರಿಂದ ಇದನ್ನು ಗೋವರ್ಧನಗಿರಿ ಒಡ್ಡಿ ಅಂತ ಕರೆದ್ರು.
ಇಲ್ಲಿಂದ ಕಾನೂರು ಕೋಟೆ ಹತ್ರ ಆಗುತ್ತಾ? ಅಂದ್ರೆ
ಇಲ್ಲಿಂದ ಕಾನೂರು ಕೋಟೆ ಹತ್ರ ಆಗತ್ತೆ. ಹತ್ರ ಅಂದ್ರೆ ಒಂದು ಅದೇ ಸಾಲಿನಲ್ಲಿ ಬರುತ್ತೆ, ಅದೇ ಸಾಲಿನಲ್ಲಿ ಬರುತ್ತೆ.
ಅಂದ್ರೆ ಅದೇ ಸಾಲು ಅಂದ್ರಲ್ಲ.
ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇದಕ್ಕೆ ಹೊಗೆ ಒಡ್ಡಿ ಅಂತ ಆ ನಂತರ ಕರೆದ್ರು. ಯಾಕೆ ಕರೆದ್ರು ಅನ್ನುವಂಥದ್ದು ಆಮೇಲೆ ಹೇಳ್ತೀನಿ. ಈಗ ಕೋಟೆಯ ಕೆಲವು ಅವಶೇಷಗಳನ್ನು ನೋಡೋಣ.
ಏನ್ ದೊಡ್ಡ ದೊಡ್ಡ ಮರಗಳು ಸರ್.
ಹಾ, ಇವೆಲ್ಲ ಕೋಟೆ ಒಳಗಡೆ ನೋಡಿ ಯಾವ ರೀತಿಯಾದಂತಹ ಮರಗಳು ಬೆಳೆದಿದ್ದಾವೆ. ಇದೆಲ್ಲ ಕೋಟೆಯ ಪ್ರಾಂಗಣ ಇದು ನೋಡ್ರಿ, ಅಲ್ಲೆಲ್ಲ ಇದೆ. ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಆ ಇಲ್ಲಿ ಮನೆಗಳು ಅಥವಾ ಕೋಟೆ ಒಳಗಡೆ ಇರತಕ್ಕಂತಹ ವಾಸಸ್ಥಳಗಳು ನಮ್ಮಲ್ಲಿ ಕುಂಬಾರಿಕೆ ಹಂಚು ಅಂತ ಕರಿತೇವೆ, ಓಡ್ಲ ಹಂಚು ಅಂತ ಕರೀತಾರೆ ಗೊತ್ತಾ?
ಹ್ಮ್,
ಸಾಮಾನ್ಯವಾಗಿ ಬಯಲು ಸೀಮೆಯಲ್ಲಿ ಬರುತ್ತೆ.
ಹೋಡ್ಲಂಚು ಅಂದ್ರೆ ಈ ತರ ರೌಂಡ್ ಶೇಪಲ್ಲಿ ಇರುತ್ತಲ್ಲ.
ತೋರಿಸ್ತೇನೆ ನಾನು. ಹಾ, ಹೀಗಿರುವಂಥ ಹಂಚು, ಆ ಹಂಚಿನಲ್ಲಿ ಹಾ ಹೌದೌದು ಹೀಗೆ ಮಾಡ್ತಾ ಇದ್ರು.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಳೆ ಹೆಂಚು ಹಿಂಗೆ ಹಿಂಗೆ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಾ ಇನ್ನೊಂದು ಇಡ್ತಾ ಇದ್ರಲ್ಲ.
ಹೌದು, ಆ ಅವಶೇಷಗಳು ಇನ್ನೂ ಇದ್ದಾವೆ, ಇನ್ನೂ ಇದೆ.
ಹೌದಾ?
ಆಗಿನ ಕಾಲದಲ್ಲಿ ಇಲ್ಲಿ ಇತ್ತು.
ಅದು ಕೋಟೆ ಮುಖ್ಯ ಮಹಾದ್ವಾರ ಆದ್ರೆ ಇನ್ನೊಂದು ಬಾಗ್ಲು ಇದು ದ್ವಾರ.
ಹೌದು ಹೌದು. ಕೋಟೆಯ ಮಹಾದ್ವಾರ ಅಥವಾ ದ್ವಾರವನ್ನು ನಾವು ಕಂಡುಹಿಡಿಯೋದು ಸ್ವಲ್ಪ ಕಷ್ಟ. ಯಾಕಂದ್ರೆ ಆ ಅವಶೇಷಗಳು ನಾನು ಎರಡು ಮೂರು ಸರಿ ಬಂದ್ರೂ ಅದೆಲ್ಲೂ ಸಿಗಲಿಲ್ಲ.
ಮತ್ತೆ ಇದು ಅದೇ ಶೇಪಲ್ಲಿ ಇದೆಯಲ್ಲ ಸರ್, ಇಲ್ಲೊಂದು ಕಟ್ಟೆಗಳನ್ನ ನಾವು ನೋಡ್ತೀವಿ.
ಹೌದು, ಇದು ಕೋಟೆಯ ಒಳಗಡೆನೆ ಇದು. ಇನ್ನೊಂದು ಈಗ ಏನಾಗತ್ತೆ ಅಂದ್ರೆ, ಬಹುಶಃ ನನ್ನ ಅನಿಸಿಕೆ ಮೂರು ಸುತ್ತಿನ ಕೋಟೆ ಇದು.
ಎಷ್ಟು ಸುತ್ತಿನ ಕೋಟೆ ಆಗಿತ್ತು ಹಾಗಾದ್ರೆ? ಓ, ಇನ್ನೊಂದು ಸುತ್ತ ನೋಡ್ಬೋದಾ?
ಇನ್ನೊಂದು ಸುತ್ತು ನೋಡ್ಬೋದು.
ಓಕೆ. ಹಾಂ ಹಾಂ.
ಅದೇನಕ್ಕೆ ಕೆಲವೊಂದು ಕಡೆ ಏಳು ಸುತ್ತು ನೋಡ್ತೀವಿ, ಕೆಲವೊಂದು ಮೂರು ಸುತ್ತುಗಳು ನೋಡ್ತೀವಿ, ಆ ರೀತಿಯಾಗಿ ಕಟ್ಟೋ ಉದ್ದೇಶ ಏನಾಗಿತ್ತು?
ಆ ಕೋಟೆಯ ಬಲಿಷ್ಠತೆಯನ್ನು ನಾವು ಆಧರಿಸಿ ಹೇಳ್ತೇವೆ. ಕೋಟೆಯ ಎಷ್ಟು ಸ್ಟ್ರಾಂಗ್ ಇದೆ, ಕೋಟೆ ಎಷ್ಟು ಬಲಿಷ್ಠವಾಗಿದೆ, ಎಷ್ಟು ಜನ ಸೈನಿಕರು ಇರಬಲ್ಲರು ಎನ್ನುವಂತಹದ್ದನ್ನು ಆಧರಿಸಿ ಹೇಳುವಂತಹದ್ದು.
ಏನಿದು?
ಇದು ಬಾವಿ. ಇದು
ಹೂ, ಕೋಟೆ ಪಕ್ಕದಲ್ಲೇ ಬಾವಿ.
ಕೋಟೆಯ ಒಳಗಡೆ ಇರುವಂತಹ ಬಾವಿ ಇದು.
ಎಷ್ಟು ಆಳ ಇದೆ ನೀರು? ಅಂತರ್ಜಲ ಇದೆಯಾ ಇಲ್ವಾ?
ಈಗ ಇಲ್ಲ, ಈಗ ಇಲ್ಲ. ಆ್ಯಕ್ಚುಲಿ ಇದರಲ್ಲಿ ಇರ್ತಾ ಇತ್ತು.
ಹ್ಮ್
ಅಂದರೆ ನಾನು ಸಾಮಾನ್ಯವಾಗಿ ಅಕ್ಟೋಬರ್ ನವಂಬರಲ್ಲಿ ಬಂದವಾಗ ಇಲ್ಲಿ ತುಂಬ ಇರ್ತಾ ಇತ್ತು.
ಹ್ಮ್
ಈಗ ಎಲ್ಲ ಇತ್ತೀಚೆಗೆ ಬರೋದು ಕಡಿಮೆ, ಅದು ಅಷ್ಟೊಂದು ನೋಡಲಿಲ್ಲ ನಾನು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ನೋಡಿ ಮೇಡಮ್, ಇದು ಆ ಕಾಲದಲ್ಲಿ ಸೈನಿಕರಿಗೋಸ್ಕರ ಮಾಡಿರ್ತಕ್ಕಂತಹ ಬಾವಿ ಇದು. ಯಾಕಂತಂದರೆ ನಮ್ಮಲ್ಲಿ ಸೈನಿಕರು ಇಡೀ ದೇಶದ ಪ್ರಮುಖ ಅಸ್ತ್ರ ಅವರು. ಯಾಕಂತಂದ್ರೆ ಸೈನಿಕರು ಬಲಿಷ್ಠವಾಗಿದ್ದರು, ಸೈನಿಕರು ಸ್ಟ್ರಾಂಗ್ ಆಗಿದ್ರು ಅಂದ್ರೆ ಆ ರಾಜ್ಯದ ಮೇಲೆ ಇನ್ನೊಬ್ರು ಆಕ್ರಮಣ ಮಾಡೋದಕ್ಕೆ ಹೆದರ್ತಾ ಇದ್ರು. ಹಾಗಾಗಿ ಸೈನಿಕರು ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಆಗಿನ ಕಾಲದಲ್ಲಿ ರಾಜ ರಾಣಿಯರು ಈ ಬಾವಿಯನ್ನು ಕೋಟೆಯ ಮಧ್ಯಭಾಗದಲ್ಲಿ ತೋಡಿಸಿರ್ತಾರೆ. ಈ ಬಾವಿ ಸೈನಿಕರಿಗಾಗಿ ಬಳಸ್ತಾ ಇತ್ತು ಅನ್ನುವಂಥದ್ರ ಜೊತೆಗೆ ಇದನ್ನ ಮುಚ್ಚಿಡಲಾಗಿತ್ತು, ಯಾರಿಗೂ ಕಾಣಬಾರ್ದು. ಒಂದು ಕೇಸು ಒಂದು ವೇಳೆ ಏನಾದರೂ ವೈರಿಗಳು ಬಂದರು, ಓಪನ್ ವೆಲ್ ಇದೆಯಪ್ಪ, ಇದಕ್ಕೆ ವಿಷ ಹಾಕ್ಬಿಡೋಣ, ಸೈನಿಕರನ್ನು ಸುಲಭವಾಗಿ ಸೋಲಿಸ್ಬೋದು ಅನ್ನುವಂತಹದ್ದು ಸಹ ಇರ್ತಾ ಇತ್ತು ಇರ್ತಾ ಇತ್ತು. ಮೊದಲು ಇದನ್ನು ಮುಚ್ಚುತ್ತಾ ಇದ್ರು, ಈಗ ಯಾವುಗಳು ಇಲ್ಲ. ಈಗ ಹಾಗಾಗಿ ಇದು ಓಪನ್ ವೆಲ್ ಆಗಿದೆ. ಅದನ್ನು ಮುಚ್ಚಿರೋದ್ರಿಂದ ಶತ್ರುಗಳಿಗೆ ಕಾಣಿಸ್ತಾ ಇರಲಿಲ್ಲ, ಇಲ್ಲಿ ಬಾವಿ ಇತ್ತು ಅನ್ನುವಂಥದ್ದು ಸಹ ಗೊತ್ತಾಗ್ತಾ ಇರಲಿಲ್ಲ.
ಅಂದ್ರೆ ಒಂದ್ ರೀತಿಯಾಗಿ ಸೀಕ್ರೆಟ್ ಬಾವಿ.
ಸೀಕ್ರೆಟ್ ಬಾವಿ ಇದು, ಸೀಕ್ರೆಟ್ ಬಾವಿ.
ಓಕೆ, ಈ ಈ ತರ ಮಾದರಿಗಳು ಯಾರು ಕಟ್ತಾ ಇದ್ದಿದ್ದು? ರಾಣಿ ಚೆನ್ನಭೈರಾದೇವಿ ಕಾಲದಲ್ಲಿ ಆಗ್ತಾ ಇತ್ತಾ?
ಹೌದು, ರಾಣಿ ಚೆನ್ನಭೈರಾದೇವಿ, ಸಂಗೀರಾಯ, ಆನಂತರ ಎರಡನೇ ಇಂದ್ರಗರಸ, ಮೊದಲನೇ ಇಂದ್ರಗರಸ, ಇವರೆಲ್ಲ ಇಲ್ಲೇ ಆಳ್ವಿಕೆ ಮಾಡಿರ್ತಾರೆ. ಇಲ್ಲೂ ಸಹ ಅರಮನೆ ಇತ್ತು, ಅದ್ರ ಬಗ್ಗೆ ನಾನು ಹೇಳ್ತೀನಿ ಆಮೇಲೆ.
ಯಾಕೆ ಸರ್ ಸೈನಿಕರು ನಾರ್ಮಲ್ ಆಗಿ ಬೇರೆ ನೀರುಗಳನ್ನ ಬಳಸ್ತಾರಿಲ್ವಾ ಕೋಟೆಯಲ್ಲಿರೋರು?
ತುಂಬ ಕಡಿಮೆ. ಕೋಟೆಯ ಒಳಗಡೆ ಇರ್ತಕ್ಕಂಥವ್ರು ಅಂತಂದ್ರೆ ಯಾವತ್ತು ಯುದ್ಧ ತಂತ್ರದಲ್ಲಿ ಒಂದು ಇನ್ನೊಂದಿದೆ, ಏನು ಮೋಸವೂ ಸಹ ಒಂದು ಯುದ್ಧ ತಂತ್ರವೇ.
ಹೌದು.
ಒಬ್ಬನಿಗೆ ವಂಚನೆ ಮಾಡೋದು ಯುದ್ಧ ತಂತ್ರವೇ ಆಗಿನ ಕಾಲದಲ್ಲಿ. ಈಗ ನಾನು ಒಂದು ಸಹಜ ವೇಷದಲ್ಲಿ ಬರ್ತೀನಿ, ನಾನೊಂದು ದೇಶದ ಸೈನಿಕ, ನಾನು ನಮಗೆ ಇನ್ನೊಂದು ದೇಶದ ಸೈನಿಕರನ್ನು ಸೋಲಿಸಬೇಕು, ನೇರ ನೇರ ಹೋರಾಡೋದು ಕಷ್ಟ ಆಗತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಅವನಿಗೆ ಪರ್ಯಾಯವಾಗಿ ಬೇರೆ ಯುದ್ಧಗಳನ್ನು ನೋಡಿ ನೋಡ್ತೀನಿ ನಾನು. ಮೋಸದಿಂದ ಆತನನ್ನು ಸೆರೆ ಹಿಡಿಯುವಂಥದ್ದು, ನೀರಿನಲ್ಲಿ ವಿಷ ಹಾಕುವಂಥದ್ದು, ಆಹಾರದಲ್ಲಿ ವಿಷ ಬೆರೆಸುವಂಥದ್ದು, ಅಥವಾ ಅವ್ರ ಕಡೆಯ ಸೈನಿಕರನ್ನು ಮೋಟಿವೇಶನ್ ಮಾಡಿಯೋ ಅಥವಾ ದುಡ್ಡು ಕೊಟ್ಟು ಖರೀದಿ ಮಾಡುವಂಥದ್ದು, ಇವೆಲ್ಲ ಪ್ರಕ್ರಿಯೆಗಳಿತ್ತು. ಇದ್ಯಾವುದಕ್ಕೂ ಸಹ ಅವರು ಬಲಿಯಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನೀರಿನಲ್ಲಿ ಒಂದು ವೇಳೆ ವಿಷ ಸೇರಿಸಬಹುದು, ತೊಂದರೆ ಆಗಬಹುದು ಅನ್ನೋ ದೃಷ್ಟಿಯಿಂದ ಇಂತಹ ಬಾವಿಗಳನ್ನು ಮುಚ್ಚುತ್ತಾ ಇದ್ರು ಅವರು.
ಅಂದ್ರೆ ಒಂದ್ ರೀತಿಯಾಗಿ ಸೈನಿಕರ ಸೀಕ್ರೆಟ್ ಬಾವಿ ಅಂತ ಹೇಳ್ಬೋದು ಸರ್.
ಸೀಕ್ರೆಟ್ ಬಾವಿ, ಸೀಕ್ರೆಟ್ ಬಾವಿ.
ಅಕಸ್ಮಾತ್ ಆ ಸೈನಿಕರ ನಡುವೆನೆ ಒಳಮನಸ್ಸು ಇದ್ದೇ ಇರುತ್ತೆ, ಸೇನಾಧಿಕಾರಿಗಳಾಗಿರ್ಬೋದು, ಅವರಲ್ಲಿ ಒಂದು ಅಧಿಕಾರ ಕೊಟ್ಟಿರಲ್ಲ ಅಂತ ಹೇಳಿ ಗೊತ್ತಿರೋರೇ ಏನಾದ್ರೂ ವಿಷ ಹಾಕಿದ್ರೆ ಅದನ್ನ ಯಾವ ರೀತಿ ಪ್ಯೂರಿಫೈ ಮಾಡೋರು? ಯಾಕೆಂದ್ರೆ ಅವಾಗ ನೀರಿನ ಮೂಲನೇ ಇದಾಗಿತ್ತಲ್ಲ ಸೈನಿಕರಿಗೆ.
ಇಲ್ಲ, ಆಗ ಸಾಮಾನ್ಯವಾಗಿ ಸ್ಲೋ ಪಾಯ್ಸನ್ ಜಾಸ್ತಿ ಇತ್ತು.
ಹ್ಮ್
ಒಂದೇ ಸಾರಿಯಾಗಿ ವಿಷದಿಂದ, ಈಗ ನಾವು ಗಿಡಮೂಲಿಕೆಯಲ್ಲೇ ವಿಷ ಇದ್ರೂ ಏಕಾಏಕಿ ಅದನ್ನು ಹಾಕಿದ್ರೆ ಸಾಯ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಟೆಸ್ಟು ಸಹ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ.
ಹ್ಮ್
ಈಗ ಸೈನಿಕರು ಊಟ ಮಾಡಬೇಕು ಅಂತಂದ್ರೆ ನಮ್ಮಲ್ಲೆಲ್ಲ ಈಗಲೂ ಒಂದು ಪದ್ಧತಿ ಇದೆ, ಊಟ ಮಾಡೋದಕ್ಕೂ ಮೊದಲು ಪ್ರಾಣಿಗಳಿಗೆ ಹಾಕು, ಈಗ ದೇವರ ಎಡೆ ನಂತರ ಪ್ರಾಣಿಗಳಿಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟಾದ್ಮೇಲೆ ನೀವು ಊಟ ಮಾಡು.
ಹೌದು.
ಅದರ ಉದ್ದೇಶ ಏನು?
ಹ್ಮ್
ಅದರಲ್ಲಿ ಏನಾದರೂ ವಿಷ ಆಗಿದೆಯಾ ಅನ್ನುವಂತಹದ್ದನ್ನು ಪರೀಕ್ಷೆ ಮಾಡೋದಕ್ಕೆ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಇವರೆಲ್ಲ ತ ಆ ಥರ ಎಲ್ಲ ಬೇಕಾದಷ್ಟು ವೈದ್ಯಕೀಯ ಪದ್ಧತಿ ಇವರ ಹತ್ರ ಇತ್ತು. ಒಂದು ವೇಳೆ ಬಾವಿಗೆ ವಿಷ ಹಾಕಿದ್ರು, ನೀರಿಗೆ ವಿಷ ಆಗಿತ್ತು ಅಂತಂದ್ರೆ ವಿಷವನ್ನು ಉಪಶಮನ ಮಾಡುವಂಥ ಔಷಧಿ ಇವರ ಹತ್ರ ಇತ್ತು, ಗಿಡಮೂಲಿಕೆಗಳಿದ್ವು.
ಓಹೋ. ಹಾಂ ಹಾಂ.
ಹಾಗಾಗಿ ಅಷ್ಟು ಸುಲಭವಾಗಿ ತುತ್ತಾಗುವಂತಹದ್ದಲ್ಲಾಗಿತ್ತಿದು.
ಓಕೆ.
ಹಾಗಾಗಿ ಯಾವ ಸೈನಿಕರು ಅಷ್ಟು ಬೇಗ ವಿಷದಿಂದ, ವಿಷಪ್ರಾಶನದಿಂದ ಬೇಗ ಸಾಯುವಂಥ ಪ್ರಕ್ರಿಯೆಗಳು ಆ ಸಂದರ್ಭದಲ್ಲಿ ನಡೆದಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ, ಅಂದ್ರೆ ಮಳೆಗಾಲದಲ್ಲಿ ನೀರಂತೂ ಬಂದಿರುತ್ತೆ.
ಯಾವಾಗಲೂ ಇರ್ತಾ ಇತ್ತು. ಈಗಿನ ಕಲಿಯುಗ ಏನು ಮಾಡೋಣ, ನೀರು ಈಗ ಮೇಲಿರೋದೆಲ್ಲ ಕೆಳಗಡೆ ಹೋಗಿದೆ, ನೀರಿರುವ ಜಾಗ ಎಲ್ಲ ಸಂಪೂರ್ಣ ನಾಶ ಆಗಿದೆ, ಹಾಗಾಗಿ ನೀರಿಲ್ಲ.
ತುಂಬಾ ಆಳ ಇದೆ.
ತುಂಬ ಆಳ ಇದೆ, ತುಂಬ ಆಳ ಇದೆ. ಈ ಥರ ಅವಶೇಷಗಳು ಉದ್ದಕ್ಕೂ ಇದ್ದಾವೆ.
ಓ.
ಅಂದರೆ ಅಲ್ಲೆಲ್ಲ ಹೋಗಿ ಇಳಿಯೋದು ಇಳಿದು ಮಾಡಿ ನೋಡೋದೆಲ್ಲ ಚೂರು ಕಷ್ಟ ಆಗತ್ತಷ್ಟೇ.
ಹೌದು. ಅದಾದ ನಂತರ ಇವಾಗ ಕೋಟೆ ಯಾವ ಭಾಗಕ್ಕೆ ಹೋಗ್ತೀವಿ?
ಮುಂಭಾಗಕ್ಕೆ ಹೋಗ್ತೀವಿ, ಅಂದರೆ ಹಾಡುವಳ್ಳಿ ಅಥವಾ ಸಂಗೀತಪುರದಿಂದ ಬರುವಂತಹ ದಿಕ್ಕಿಗೆ ಹೋಗ್ತೇವೆ ನಾವು.
ಓ, ಅದ ಇದು ಹಾಡುವಳ್ಳಿ ಕನೆಕ್ಟ್ ಆಗುತ್ತೆ.
ಹೌದು, ಹಾಡುವಳ್ಳಿ ಕನೆಕ್ಟ್ ಆಗುತ್ತೆ ಇದು.
ಓ, ಹಾಡುವಳ್ಳಿ ಅಂತ ಹೇಳಿದ್ರೆ ಪದ್ಮಲಾದೇವಿಯವರ ಸಾಮ್ರಾಜ್ಯ.
ಹಾ, ಪದುಮಲಾದೇವಿಯ ಸಾಮ್ರಾಜ್ಯ, ಸಂಗೀರಾಯನ ಸಾಮ್ರಾಜ್ಯ, ಇಂದಗರಸನ ಸಾಮ್ರಾಜ್ಯ, ಹೈವರಸನ ಸಾಮ್ರಾಜ್ಯ. ನಾವು ಯಾರನ್ನೂ ಅವರು ಎಲ್ಲ ಅವರ ಪೂರ್ವಜರನ್ನು ಹೇಳಬಹುದು ನಾವು.
ಇದು ಯಾವ ಅಭಯಾರಣ್ಯಕ್ಕೆ ಸೇರುತ್ತೆ ಸರ್ ಇವಾಗ?
ಇದು ಶರಾವತಿ ಅಭಯಾರಣ್ಯಕ್ಕೆ ಸೇರುತ್ತೆ ಇದು. ಇದು ಸಹ ಕೋಟೆಯ ಒಂದು ಸುತ್ತನ್ನು ನಾವು ಮುಗಿಸ್ತಾ ಇದ್ದೀವಿ ನೋಡ್ರಿ. ಇದು ಎರಡನೇ ಸುತ್ತಿಗೆ ಎಂಟ್ರಿ ಆಗ್ತಾ ಇದ್ದೀವಿ, ಮೂರನೇದಕ್ಕೆ.
ಮೂರು. ಹಾ,
ನಿಧಾನ, ನೀವು ಹಾಗೇನಾದ್ರು ಇದ್ರೆ ಕೈ ಕೊಡ್ರಿ.
ಇದು ತುಂಬಾ ಇಳಿಜಾರಾಗ್ಬಿಟ್ಟಿದೆ.
ಹೌದು ಹೌದು ಹೌದು, ಕೈ ಕೊಡ್ರಿ ಇಲ್ಲಿ, ಹೆದರಬೇಡ್ರಿ, ಏನಾಗೋದಿಲ್ಲ, ಅಷ್ಟೆಲ್ಲ ಜಾರೋದಿಲ್ಲ.
ಹ್ಮ್.
ಸರ್ ಬರಬೇಕಾ?
ಓಕೆ. ಹಾ,
ಹಾ, ಇದು
ಏನಿದೆ ಸರ್ ಇದು ಹೊಂಡ ಥರ ಇದೆಯಲ್ಲ?
ಇದು ಒಂದು ಕೆರೆಯಾಗಿತ್ತಾಗ. ಈಗ ಸಾಮಾನ್ಯವಾಗಿ ಈಗ ಕೋಟೆಯ ಒಳಗಡೆ ಇರತಕ್ಕಂತಹ ಕುದುರೆಗಳಿಗೆ, ಆನೆಗಳಿಗೆ, ಎತ್ತುಗಳಿಗೆ ಎಲ್ಲ ನಾವು ನೀರನ್ನು ಕೊಡಬೇಕಂದ್ರೆ ಬಾವಿ ನೀರು ಕಷ್ಟ ಆಗತ್ತೆ. ದೊಡ್ಡ ಪ್ರಮಾಣದಲ್ಲಿ ನೀರು ಬೇಕಿತ್ತು. ನೀರನ್ನು ಹೇಗೆ ಮಾಡ್ತಾಯಿದ್ರು? ಇಂತಹ ಕೆರೆಗಳನ್ನು ಮಾಡಿ ಇಲ್ಲಿಂದ ನೀರನ್ನು ಬಳಸಿ ಅವರಿಗೆ ಕೊಡ್ತಾಯಿದ್ರು, ನಿರ್ ನಿರ್ಮಾಣ ಮಾಡ್ತಾಯಿದ್ರು.
ಕೋಟೆ ಒಳಗಡೆನೆ ನಿರ್ಮಾಣ ಮಾಡ್ತಾ ಇದ್ರಾ? ಅಷ್ಟೊಂದು ಅಂತರ್ಜಲದ ಮಟ್ಟ ಇತ್ತಾ ಸರ್?
ಇತ್ತು ಆವಾಗ ತುಂಬ ಅಂತರ್ಜಲದ ಮಟ್ಟ ಇತ್ತು. ಈ ಭಾಗ ಅಂತೂ ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಂತರ್ಜಲ ಇತ್ತು.
ಓಕೆ.
ಹಾಗಾಗಿ ಇದು ಕೆರೆಯ ಅವಶೇಷ ಇದು. ಅದು ಮೊದಲು ಕಲ್ಲಿದ್ವು ಇಲ್ಲಿ, ಆ ಕಲ್ಲುಗಳೇನೂ ಇಲ್ಲ.
ಇಲ್ಲಿ ಕೆಲವೊಂದು ಕಲ್ಲುಗಳನ್ನ ಸಿಕ್ ಸಿಕ್ಕಿದಂತ ಕಲ್ಲುಗಳನ್ನ ಮಾಡಿರೋದು ಅಥವಾ ಏನ್ ಸರ್ ಇದು?
ಹಾ ಹೌದು, ಸಿಕ್ಕಿರುವಂತಹ ಕಲ್ಲುಗಳೇ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನಾಗರ ವಿಗ್ರಹಗಳು ಬರ್ತವೆ. ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೇನೆ ನಾನು. ಇಲ್ಲಿರ್ತಕ್ಕಂತಹ ಬಹುತೇಕ ನಾಗಗಳು, ಇಲ್ಲಿರ್ತಕ್ಕಂತಹ ಬಹುತೇಕ ನಾಗಗಳು ಕೇವಲ ನಾವು ಇಲ್ಲಿ ನಿಮಗೆ ಒಂದು ಜಸ್ಟ್ ಜಲಕ್ ಅಂತ ಅಂದ್ಕೊಳ್ರಿ. ಇದರ ಕೆಳಭಾಗದಲ್ಲಿ ಇದರ ಕೆಳಭಾಗದಲ್ಲಿ ಆ ಗುಡ್ಡಗಾಡಿನ ಪ್ರತಿ ಪ್ರತಿ ಒಂದೊಂದು ಕಟ್ಟೆಯ ಸೊ ಮಧ್ಯನೂ ಒಂದೊಂದು ಕಲ್ಲನ್ನು ನಾವು ನೋಡ್ಬೋದು.
ಈ ನಾಗಕಲ್ಲುಗಳನ್ನ,
ಹೆಚ್ಚು ನಾಗರ ಕಲ್ಲುಗಳು, ವಿಶೇಷ ವಿಶೇಷವಾಗಿರ್ತಕ್ಕಂಥ ನಾಗರ ಕಲ್ಲುಗಳು. ಇದು ನೋಡಿ, ಇದು ಸಂಸಾರ ನಾಗ, ಇದು ಇದು ಸಂಸಾರ ನಾಗ, ಇದು ಪಾತಾಳ ನಾಗ.
ಇದು ಜೋಡಿ ನಾಗ.
ಹೌದು, ಅದು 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 ಸಹ ಜೋಡಿ ನಾಗ.
ಓಕೆ.
ಇಲ್ಲಿ ಸಂಸಾರ ನಾಗ ಮತ್ತು ಪಾತಾಳ ನಾಗಗಳು ವಿಶೇಷ ನಾಗಾರಾಧನೆಯಲ್ಲಿ ಬಳಸುವಂಥವು. ಅದರಲ್ಲೂ ಪ್ರಮುಖವಾಗಿ ಗೇರುಸೊಪ್ಪ ಸಾಮ್ರಾಜ್ಯದಲ್ಲಿ ಈ ನಾಗರಿಗೆ ವಿಶೇಷ ಸ್ಥಾನ ಇತ್ತು.
ಹ್ಮ್ ಹ್ಮ್
ನಾವು ಎಲ್ಲಿ ಅವ್ರ ಸಂಸ್ಥಾನ ಇದೆ, ಎಲ್ಲಿ ಕೋಟೆ ಇದೆ, ಅವ್ರು ಎಲ್ಲಿ ಅರಮನೆ ಇತ್ತು, ಎಲ್ಲಿ ದೇವಸ್ಥಾನ ಬಸದಿ ಇತ್ತು, ಅಲ್ಲೆಲ್ಲ ಸಂಸಾರ ನಾಗ ಮತ್ತು ಪಾತಾಳ ನಾಗವನ್ನು ಯಥೇಚ್ಛವಾಗಿ ನೋಡ್ಬೋದು.
ಓಕೆ. ಒಂದು ಇಟ್ಕೆನ ಎತ್ತಕ್ಕಾಗುತ್ತಾ ನೋಡೋದಾ?
ಇಲ್ಲಿದೆ, ಈಗ ಈಗ ಹೋಗೋಣ. ಈಗ
ಇಲ್ಲಿ ಒಂದು ಇಟ್ಕೆನ ಎತ್ತಕ, ಅಯ್ಯೋ ಸರ್, ಇದೇನಿದು ಕಲ್ ಕಲ್ಲಿದಂಗಿದೆಯಲ್ಲ.
ತುಂಬ ಸ್ಟ್ರಾಂಗ್ ಇದೆ ಅದು, ತುಂಬ ಸ್ಟ್ರಾಂಗ್ ಇದೆ.
ಒಬ್ಬ
ಇವೆಲ್ಲ ಹೊಸ ಇಟ್ಟಿಗೆ ನೀವು ಆರಾಮ್ ಎತ್ತಿಡಬಹುದು, ಅದನ್ನೇ ಎತ್ತಲಿಕ್ಕಾಗಲ್ಲ.
ಆಗಲ್ಲ ಸರ್, ಆಗ್ತಾ ಇಲ್ಲ.
ಅದು ತುಂಬ ಸ್ಟ್ರಾಂಗ್, ತುಂಬ ಸ್ಟ್ರಾಂಗ್ ಇದೆ ಅದು.
ನೋಡೋಣ ಅಂತ ಟ್ರೈ ಮಾಡಿದೆ ನಾನು.
ಇದು ಕೋಟೆಯ ಇದು ಏನು, ಅಲ್ಲೊಂದು ಬುರುಜಿದೆ ನೋಡ್ರಿ ಅದು.
ಓ, ಅಲ್ಲಿ ಮೇಲೆ
ಹಾಂ, ಈಗ ಈ ಭಾಗದಿಂದ ಅಲ್ಲಿ ಹೋಗೋಣ ಬನ್ನಿ. ಹಾಂ, ಹೋಗ್ಬೋದು ಹೋಗ್ಬೋದು ಇಲ್ಲಿಗೆ.
ಹೋಗ್ಬೋದಾ ಅಲ್ಲಿಗೆ?
ಅಲ್ಲೊಂದು ಬುರುಜಿದೆ, ಅಲ್ಲಿ ಈ ಹೆಂಚಿನ ಪೀಸುಗಳಿದ್ದಾವೆ. ಈ ಕೋಟೆ ಮೇಲೆ ಹತ್ಕೊಂಡು ಹೋಗೋಣ ಬನ್ನಿ.
ಅವಾಗ ಸೈನಿಕರು ಹೆಂಗ್ ಹತ್ತುತ್ತಾ ಇದ್ರು ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ.
<laughs> ಆವಾಗಿನ ಸೈನಿಕರು ನಮ್ಮ ಹಾಗೆ ಕೆಮಿಕಲನ್ನು ತಿಂದು ಬೆಳೆಯಲಾಗಿತ್ತು ಅವರು. ನಾವೆಲ್ಲ ಇವತ್ತು ಕೆಮಿಕಲ್ ತಿಂದು ಬೆಳೀತಾ ಇದ್ದೀವಿ.